ನಮಸ್ತೆ ಎಲ್ಲರಿಗೂ. ಎಲ್ಲ ಕೆಲವರೆಲ್ಲ ಚರ್ಚ್ಗೆ ಹೋಗ್ತಾರೆ. ಚರ್ಚ್ಗೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ? ಅಲ್ಲಿ ಚೆನ್ನಾಗಿ ಬಿರಿಯಾನಿ ಮಾಡ್ಕೊಡ್ತಾರೆ, ಚೆನ್ನಾಗಿ ತಿನ್ಕೊಂಡು ಖುಷಿಯಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ಬರ್ತಾರೆ ಅನ್ಕೊಂಡ್ರ? ಅಲ್ಲ ಕಣ್ರಣ್ಣ, ನೀವು ಏನಾದರೂ ಯೋಚನೆ ಹಂಗೇನಾದ್ರು ಮಾಡಿದ್ರೆ ತಪ್ಪಾಗುತ್ತೆ. ನಾನೇನು ತಪ್ಪು ಮಾಡಿದ್ರೆ ಸಾರಿ, ಮತ್ತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಇಲ್ಲ ಜನರೆಲ್ಲರೂ ಅದೇ ಚರ್ಚ್ ಹತ್ರ ಬರ್ತಾ ಇದ್ದಾರೆ ಅಂದ್ರೆ ದೇವರು ಅವನಿಗೆ ಮಾಡಿರೋ ತಪ್ಪುಗಳನ್ನ ಈಗೀಗ ಮಾಡಿದ್ಯಾ, ಹಿಂಗೆ ಸರಿ ಮಾಡ್ಕೊಬೇಕು ಅಂತ ವಾಕ್ಯಗಳ ಮುಖಾಂತರ ಅರ್ಥ ಮಾಡಿಸ್ತಾರೆ, ಅವ್ರ ಮನಸ್ಸಿನಲ್ಲಿ ಮಾತಾಡ್ತಾರೆ. ಅದು ಆ ವಾಕ್ಯಗಳನ್ನ ಅರ್ಥ ಮಾಡ್ಕೊಂಡವ್ರಿಗೆ ದೇವರಲ್ಲಿ, ದೇವ್ರ ಸತ್ಯತೆ ಬಗ್ಗೆ, ದೇವ್ರ ಬಗ್ಗೆ ತಿಳ್ಕೊಂತಾರೆ, ಮತ್ತೆ ದೇವರಲ್ಲೇ ಇರೋಕೆ ಇಷ್ಟಪಡ್ತಾರೆ. ಇಲ್ಲ ಅಲ್ಲೋಗಿ ತಿನ್ಬಿಟ್ಟು ಬರೋಣ ಅಂತ ಹೋಗಿರೋರು ಅವ್ರನ್ನೂ ಕೂಡ ದೇವ್ರು ಮಾತಾಡ್ತಾರೆ, ಅವ್ರನ್ನೂ ಕೂಡ ದೇವ್ರ ಸನ್ನಿಧಿಗೆ ಕರ್ಕೊಂತಾರೆ ಅಷ್ಟೇನಾ. ಅದು ಬಿಟ್ರೆ ಬಿರಿಯಾನಿಗೆ ಊಟಕ್ಕೆಲ್ಲ ಹೋಗೋರಲ್ಲ. ನಾನು ಕೂಡ ಬಿರಿಯಾನಿ ಊಟಕ್ಕಂತ ಹೋಗಿದ್ದು, ಅದರಲ್ಲೇ ದೇವ್ರು ನನ್ನ ವಾಕ್ಯದಲ್ಲಿ ಮಾತಾಡಿ ನಾನು ದೇವರಲ್ಲೇ ಏನು ವಿಶ್ವಾಸಿಯಾಗಿದ್ದೀನಿ ಅಣ್ಣ. ವಿಡಿಯೋ ಫುಲ್ಲು ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್. ಎಲ್ಲರ ಹತ್ರ ತೋರಿಸ್ಕೊಬೇಕು ಅಂತ ಹೇಳ್ತಾರೆ, ಆಯ್ತಾ? ಅದೇ ರೀತಿ ನನಗೂ ನಾನ್ ಮಾಡಿರೋ ತಪ್ಪುಗಳಿಗೆಲ್ಲ ನನಗೆ ವಾಕ್ಯಗಳಲ್ಲೇ ನನ್ಗೆ ಸಮಾಧಾನ ಕೊಟ್ಟಿದ್ದಾರೆ, ನನ್ನ ತಿದ್ದಿದ್ದಾರೆ ನನ್ನ ದೇವರು. ಒಂದ್ಸರಿ ಊರಲ್ಲಿ ನೀರ್ ಹಿಡಿಯುವಾಗ ಒಬ್ರು ಗಲಾಟೆ ಮಾಡಿದ್ರು ನೀರ್ ಹಿಡಿಯೋದ್ರಿಂದ. ಅಜ್ಜಿ, ಫುಲ್ ಅಜ್ಜಿ, ಮುದುಕಿ ಅಜ್ಜಿ, ಅಜ್ಜಿಗೆ ತಲೆ ತಲೆ ನನ್ನ ಹೊಡೆಯಕ್ ಬಂದಾಗ ಕಡ್ಡಿ ಎತ್ಕೊಂಡು ಅಜ್ಜಿಗೆ ಹೊಡೆದ್ಬಿಟ್ಟೆ. ಅಜ್ಜಿಗೆ ಹೊಡೆದ್ಬಿಟ್ಟಿದ್ರೆ ಇಲ್ಲಿ ಇಷ್ಟು ಬೋಂಡ ಬಂದಂಗೆ ತಲೆ ಬಂದಿತ್ತು. ಬಂದಿತ್ತಾ? ಗಲಾಟೆ ಗಲಾಟೆ ಜಾಸ್ತಿ ಆಗೋಯ್ತು. ಅವರೆಲ್ಲ ನನ್ನ ನೋಡ್ಬಿಟ್ಟು ಅವ್ರಿಗೆ ತಲೆಗೆ ಏಟಾಗಿದೆ, ಅವ್ರಿಗೇನು ಗೊತ್ತಾಗಲ್ಲ ಅನ್ಕೊಂಡಾಗ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಯ್ತು. ದೇವರು ಅವಾಗ ಒಂದು ವಾಕ್ಯ ಕೊಟ್ಟರು, ದೊಡ್ಡವ್ರನ್ನ ಗೌರವಿಸ್ಬೇಕು, ದೊಡ್ಡವ್ರಿಗೆ ಮರ್ಯಾದೆ ಕೊಡು, ಆಗ ನಿನ್ನ ಆಯುಷ್ ಕಾಲ ಹೆಚ್ಚುತ್ತೆ ಅಂತ ಒಂದು ವಾಕ್ಯ ಇದೆ. ಆ ವಾಕ್ಯ ಯಾವುದು ಅಂತ ಮರ್ತೋಗಿದ್ದೀನಿ, ಅದೇ ವಾಕ್ಯ ಮಾತ್ರ ಮನಸ್ಸಿನಲ್ಲಿದೆ ಅದು. ಮತ್ತೆ ಇನ್ನೊಂದ್ಸರಿ ಇನ್ನೊಂದು ನನ್ನ ಫ್ರೆಂಡು, ಅವನು ರಿಲೇಷನ್ಗೆ ನಮ್ಮ ಅಣ್ಣ, ನಾನು ಅವನಿಗೆ ಸುಮ್ ಸುಮ್ನೆ ಗಲಾಟೆ ಮಾಡ್ತಾ ಇದ್ದ, ಅವನು ಕೆಟ್ಟ ಮಾತಂದ ಅಂತ ಚೆನ್ನಾಗಿ ಹೊಡೆದ್ಬಿಟ್ಟೆ. ಹೊಡೆದ್ಬಿಟ್ಟು ಆದ್ಮೇಲೆ ಆಗ ನನ್ ನೆನಪಾಯ್ತು, ಅಣ್ಣ ತಮ್ಮಂದ್ರು ಅನ್ಯೋನ್ಯತೆಯಿಂದ ಇರ್ಬೇಕು, ಯಾವಾಗ್ಲೂ ಕೂಡ ಅನ್ಯೋನ್ಯತೆಯಿಂದ ಇರ್ಬೇಕು ಅಂತ. ಅವನು 70 ಸಾರಿ ತಪ್ಪು ಮಾಡಿದ್ರು ಕೂಡ ಅವನ್ನ ಕ್ಷಮಿಸ್ಬೇಕು ನೀನು, ಅವನು ನೀನ್ ಅಣ್ಣ ಆಗಿರ್ತೀಯ ಅಂತ ಹೇಳಿದ್ರು. ಆಗ ನನಗೆ ಆಗ ದೇವ್ರಿಂತ ವಾಕ್ಯ ಕೊಟ್ಟಿದ್ದಲ್ಲ ಅಂತ ಅವಾಗ ನನಗೆ ನೆನಪಾಯ್ತು. ಅವಾಗ ನಾನು ಅವನ ಹತ್ರ ಸಾರಿ ಕೇಳಿ ಅವನ್ನ ತಪ್ಕೊಂಡೆ. ಅವಾಗ ಗೊತ್ತಾಯ್ತು. ಮತ್ತೆ ಇನ್ನೊಂದ್ಸಲಿ.
ನನಗೆ ಈ ತಲೆ ಆಪರೇಷನ್ ಆಗಿರ್ಲಿಲ್ಲ. ಆ ಟೈಮಲ್ಲಿ ಎಲ್ಲರೂ ಗಲಾಟೆ, ಊರಲ್ಲೆಲ್ಲ ಗಲಾಟೆ ಮಾಡೋ ಟೈಮಲ್ಲಿ ನಾವು ಬೇರೆ ಊರಿಗೆ ಹೋಗಿದ್ವಿ. ಬೇರೆ ಊರಿಗೆ ಹೋದಾಗ ಅಲ್ಲಿ ಕೂಡ ಚರ್ಚ್ ಇತ್ತು. ಅಲ್ಲಿ ಚರ್ಚ್ಗೆ ಹೋದಾಗ ಅಲ್ಲಿ ಒಂದು ವಾಗ್ದಾನ ಕೊಟ್ಟಿದ್ರು, ನಿನ್ನ ಕೆಲ ಕ್ಷಣಗಳು ಮಾತ್ರ, ಕೆಲ ಕ್ಷಣಗಳು ಮಾತ್ರ, ಕೆಲ ದಿನಗಳು ಮಾತ್ರ ಸುಮ್ಮನೆ ಬಿಟ್ಟಿದ್ದೀನಿ ನಿನ್ನ, ಆಮೇಲೆ ನನ್ನ ಕೃಪೆಯಿಂದ ನಿನ್ನ ಸ್ವೀಕಾರ ಮಾಡ್ತೀನಿ ಅಂತ ನನಗೆ ದೇವರು ವಾಗ್ದಾನ ಕೊಟ್ಟರು, ಧೈರ್ಯ ಕೊಟ್ಟರು, ಖುಷಿ ಆಯ್ತು. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ನಾನು ತುಂಬಾ ಬಡವ ಆಗಿದ್ದರಿಂದ ತುಂಬಾ ಜನಕ್ಕೆ ಡ್ರಾಪ್ ಕೇಳಿ, ನಾನು ಸಹಾಯ ಕೇಳಿ ಮನೆಯಿಂದ ಬೇರೆ ಕಡೆ ಹೋಗ್ಬೇಕಿದ್ರೆ ಹಂಗ್ ಮಾಡ್ತಿದ್ದೆ. ಅಂತ ಟೈಮಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಯಾರು ನನ್ನ ಕೇರ್ ಮಾಡ್ತಾ ಇರ್ಲಿಲ್ಲ. ಆ ಟೈಮಲ್ಲಿ ನಾನು ರಾತ್ರಿ ಆದ್ರೂ ಪರವಾಗಿಲ್ಲ ನಡ್ಕೊಂಡು ಹೋಗೋ ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಎಷ್ಟು ದೂರ ಆದ್ರೂ ಹೆಂಗಿದ್ರು ನಡ್ಕೊಂಡು ಹೋಗ್ತಾ ಇದ್ರು. ಆಗ ದೇವರು ನನಗೆ ಹೇಳಿರೋದು, ನನಗೆ ಇಲ್ಲೇ ನಾನು ವಾಗ್ದಾನ ಇಸ್ಕೊಂಡಿದ್ದು, ದೇವರು ನಾನು ನಿನಗೆ ಗುರಾಣಿಯು, ಬಲವೂ ಗುರಾಣಿಯು, ನಾನು ಆಶ್ರಯವೂ ಆಗಿದ್ದೇನೆ ಅಂತ ದೇವ್ರು ನನಗೆ ವಾಗ್ದಾನ ಕೊಟ್ಟು ನನಗೆ ಧೈರ್ಯ ಕೊಟ್ಟರು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ.
ಅಣ್ಣ, ವಿಡಿಯೋ ನೋಡಿದ್ರಲ್ಲ, ಅಷ್ಟೇ ಅಲ್ಲ ಅಣ್ಣ, ಮಾಡಿ ಕ್ಷಣ ಕ್ಷಣ ಟೈಮ್ ಟೈಮ್ಗೆ ಅಲ್ಲಿ ನಾವು ಚರ್ಚಿಗೆ ಹೋದಾಗ ಬರೋ ವಾಕ್ಯಗಳು ಬರಿತಾ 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 ಹೋದ್ರೆ ಲೈಫೆಲ್ಲ ಬುಕ್ಗಳೇ ಸಾಲಲ್ಲ. ಅಷ್ಟು ಅಷ್ಟು ಅಷ್ಟೊಂದು ವಾಕ್ಯಗಳು ನನ್ನ ದೇವ್ರು ನನ್ನ ಜೊತೆ ಮಾತಾಡಿದ್ದಾರೆ. ಇನ್ನು ಯಾರ್ಯಾರ ಜೊತೆ ಏನೇನು ಮಾಡಿದ್ದಾರೋ ಮಾತಾಡಿದ್ದಾರೋ ಗೊತ್ತಿಲ್ಲ, ಆದರೂ ಅವ್ರಿಗೆ ಮನಸ್ಸಲ್ಲಿ ಇದೆಯೋ ಅದು ಗೊತ್ತಿಲ್ಲ. ನನ್ನ ಲೈಫಲ್ಲಿ ನಡೆದಿರೋದನ್ನ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ.
ಹೀಗೆ ಮನುಷ್ಯರು ತಪ್ಪು ಮಾಡಿದಾಗ ಅವ್ರನ್ನ ವಾಕ್ಯಗಳ ಮುಖಾಂತರ ಮನಸ್ಸಿನಲ್ಲಿ ಮಾತಾಡಿ ಅವ್ರನ್ನ ಚೇಂಜ್ ಮಾಡ್ತಾರೆ ನಮ್ಮ ದೇವರು.